ನಮಸ್ತೆ ವೀಕ್ಷಕರೇ. ಮಹಿಳೆಯರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮೂತ್ರನಾಳದ ಸೋಂಕನ್ನು ನಾವು ನೋಡ್ತಾ ಇರ್ತೀವಿ. ಸೊ ಮೂತ್ರನಾಳದ ಸೋಂಕು ಅಂದರೆ ಏನು, ಯಾವ ರೀತಿ ಶುರುವಾಗುತ್ತೆ, ಅದಕ್ಕೆ ಚಿಕಿತ್ಸೆ ಹೇಗೆ, ಮನೆಯಲ್ಲಿ ಯಾವ ರೀತಿ ನೀವು ಮನೆ ಮದ್ದನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಇತ್ತೀಚಿನ ಹೆಣ್ಣು ಮಕ್ಕಳಲ್ಲಿ ಆಗ್ತಿರ್ತಕ್ಕಂಥ ತೊಂದರೆ ಅಂತ ಹೇಳಿದ್ರೆ, ಅವರೆಲ್ಲ ಆಫೀಸಲ್ಲಿರ್ಬೋದು ಅಥವಾ ಶಾಲೆ ಕಾಲೇಜುಗಳಲ್ಲಿ ಹೋಗ್ತಾ ಇರ್ಬೋದು. ಒಂದು ಕೆಲಸದ ಒತ್ತಡದಲ್ಲಿ ಏನು ಮಾಡ್ತಾರೆ, ಸರಿಯಾಗಿ ನೀರು ಕುಡಿಯೋದು ಅಭ್ಯಾಸ ಮಾಡೋದಿಲ್ಲ, ಸರಿಯಾದ ಸಮಯಕ್ಕೆ ಮೂತ್ರ ವಿಸರ್ಜನೆಯನ್ನು ಕೂಡ ಮಾಡೋದಿಲ್ಲ. ಜೊತೆಗೆ ಸಂಕೋಚದಿಂದ ಕೂಡ ಈ ತಪ್ಪನ್ನು ಮಾಡ್ತಾ ಹೋಗ್ತಾರೆ. ಎಲ್ಲಿ ನಾವು ವಾಶ್ರೂಮ್ಗೆ ಹೋಗ್ಬೋದು, ನಾವು ಬೇರೆಯವ್ರು ನೋಡಿದ್ರೆ ಏನು ಅಂದ್ಕೊಳ್ತಾರೆ, ಈ ರೀತಿ ಸಂಕೋಚದ ಮನೋಭಾವನೆಗಳು. ಕೆಲವು ಸಾರಿ ಆ ಒಂದು ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ಇರೋ ಕಾರಣದಿಂದ ಆ ಶೌಚಾಲಯಗಳನ್ನು ಬಳಸ್ಕೊಂಡ್ರೆ ಎಲ್ಲಿ ಸಮಸ್ಯೆ ಆಗುತ್ತೋ ಅನ್ನೋ ಭಯ, ಈ ರೀತಿ ಹಲವಾರು ರೀತಿ ಕಲ್ಪನೆಗಳಲ್ಲಿ ಅವರು ನೀರು ಕುಡಿಯೋದನ್ನ ತಪ್ಪು ಮಾಡ್ತಾರೆ. ಇಲ್ಲ ಕುಡಿದು ನೀರನ್ನು ಹೆಚ್ಚಿಗೆ ಕುಡಿದು ಮೂತ್ರ ಹೋಗೋದನ್ನ ಕಂಟ್ರೋಲ್ ಮಾಡಿರ್ತಾರೆ. ತಡೆದ ಮೂತ್ರದಿಂದ ಮತ್ತು ನೀರನ್ನು ಕಡಿಮೆ ಕುಡಿಯೋದ್ರಿಂದ, ಜೊತೆಗೆ ಹೆಚ್ಚು ಸಮಯ ಕೂತಲ್ಲೇ ಕೂತು ಕೆಲಸ ಮಾಡೋದ್ರಿಂದ ಮೂತ್ರನಾಳದ ಸೋಂಕು ಅತಿ ಹೆಚ್ಚಾಗಿ ಕಾಡ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ಈ ಒಂದು ಸಮಸ್ಯೆಯನ್ನು ನಾವೇನಾದರೂ ನಿರ್ಲಕ್ಷ್ಯ ಮಾಡಿದ್ದೆ ಆದರೆ ಮೂತ್ರನಾಳದ ಕ್ಯಾನ್ಸರ್ ಆಗ್ಬೋದು, ಅಥವಾ ಕಿಡ್ನಿಯ ವೈಫಲ್ಯಗಳಾಗ್ಬೋದು, ಅಥವಾ ಕಿಡ್ನಿಯಲ್ಲಿ ಇನ್ಫೆಕ್ಷನ್ಗಳಾಗ್ಬೋದು. ಈ ರೀತಿ ಹಲವಾರು ರೀತಿಯ ತೊಂದರೆಗಳಿಗೆ ಒಳಗಾಗಬೇಕಾಗತ್ತೆ. ಸೊ ಮುಂದೊಂದು ದಿನ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಸಮಸ್ಯೆಯನ್ನು ಕೂಡ ಎದುರಿಸ್ಬೇಕಾಗತ್ತೆ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನೀರನ್ನು ಕುಡಿಯೋ ಅಭ್ಯಾಸ ಮಾಡ್ಕೊಳ್ಬೇಕು. ಕನಿಷ್ಠ 3 ಗಂಟೆಗೊಮ್ಮೆ ಆದರೂ ಮೂತ್ರ ವಿಸರ್ಜನೆ ಮಾಡೋ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ಪ್ರತಿ ಗಂಟೆಗೆ ಕನಿಷ್ಠ 1/4 ಲೀಟ್ರಷ್ಟು ನೀರನ್ನು ಅಭ್ಯಾಸ ಮಾಡಬೇಕು ಕುಡಿಯೋದು. ಜೊತೆಗೆ ಆ ನೀರನ್ನೇ ಕುಡಿದು ಅಭ್ಯಾಸ ಮಾಡೋದ್ರಲ್ಲಿ ದೇಹ ತಂಪು ಮಾಡೋಂಥ ಪಾನೀಯಗಳನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು. ಉದಾಹರಣೆಗೆ ಮಜ್ಜಿಗೆ ಜಾಸ್ತಿ ಕುಡಿಬೋದು. ಮಜ್ಜಿಗೆಗೆ ಶ್ರೀಗಂಧವನ್ನು ಹಾಕುವಂಥದ್ದು, ಜೀರಿಗೆಯನ್ನು ಹುರಿದು ಪೌಡರ್ ಮಾಡಿ ಜೀರಿಗೆ ಹಾಕಿ ಕುಡಿಯುವಂಥದ್ದು, ಎಳನೀರಿಗೆ ನಿಂಬೆಹಣ್ಣು ಕಲ್ಸಕ್ಕರೆ ಹಾಕಿ ಕುಡಿತಕ್ಕಂಥದ್ದು. ಹಾಗೆ ಕಾಮಕಸ್ತೂರಿ ಬೀಜ ನೋಡಿದ್ದೇವೆ, ರಾತ್ರಿಯೇ ಒಂದೆರಡು ಚಮಚದಷ್ಟು ನೆನೆಸಿಡಿ, ನೀವು ಕುಡಿಯೋ ನೀರಲ್ಲಿ ಆ ಒಂದು ನೆನೆಸಿರ್ತಕ್ಕಂಥ ಕಾಮಕಸ್ತೂರಿ ಬೀಜವನ್ನು ಹಾಕಿ ಇಡೀ ದಿನ ಆ ನೀರನ್ನು ಸ್ವಲ್ಪ ಕುಡಿಯೋ ಅಭ್ಯಾಸ ಮಾಡ್ತಾ ಹೋಗಿ. ಅದೇ ರೀತಿ ನಿಮ್ಮ ಆಹಾರಗಳಲ್ಲಿ ಮಸಾಲ ಹಾಕಿರೋ ಆಹಾರಗಳು, ಖಾರ ಇರೋವಂಥದ್ದು, ಮಾಂಸಾಹಾರಗಳು ಅಥವಾ ಜಂಕ್ ಫುಡ್ಸ್ಗಳೇನಾದರೂ, ಈಗ ನೋಡಿ ಹೆಚ್ಚು ಮಹಿಳೆಯರು ಅಥವಾ ಹೆಣ್ಮಕ್ಳಲ್ಲಿ ಪಾನಿಪುರಿ, ಗೋಲ್ಗಪ್ಪ ಅನ್ನೋ ಆಸೆ ಜಾಸ್ತಿ ಇಟ್ಕೊಂಡಿರ್ತಾರೆ. ಅದೊಂದು ಮಹಿಳೆಯರ ಟ್ರೆಂಡ್ ಅಂತ ಕೂಡ ತೋರಿಸ್ತಾರೆ. ಆದರೆ ಅದಕ್ಕಿಂತ ದೋಷಪೂರಿತ ಆಹಾರ ಮತ್ತೊಂದಿಲ್ಲ ಅಂತ ಹೇಳ್ಬೋದು. ಮೂತ್ರನಾಳದ ಸೋಂಕಲ್ಲಿ ಈ ರೀತಿಯ ಆಹಾರಗಳು ಹೆಚ್ಚಿನ ಸಮಸ್ಯೆಯನ್ನು ಕೊಡುತ್ತೆ. ಹಾಗಾಗಿ ಅಂಥ ಆಹಾರಗಳಿಗೆ ಮೊರೆ ಹೋಗೋದಕ್ಕಿಂತ ಒಂದು ಹಣ್ಣಿನ ಜ್ಯೂಸ್ ತೊಗೊಂಡು ಕುಡಿಯೋದು, ಹಣ್ಣುಗಳನ್ನು ತೊಗೊಂಡು ತಿನ್ನುವಂಥದ್ದು, ಎಳನೀರನ್ನು ಕುಡಿಯುವಂಥದ್ದು, ಈ ರೀತಿಯ ತಂಪು ಮಾಡ್ತಕ್ಕಂಥ ಅಭ್ಯಾಸಗಳನ್ನು ಮಾಡಿ ರಾತ್ರಿ 8 ಗಂಟೆ ಚೆನ್ನಾಗಿ ನಿದ್ರೆ ಮಾಡಿದ್ರೆ ನಿಮ್ಮ ದೇಹದ ಉಷ್ಣತೆಯನ್ನು ನಿವಾರಣೆ ಮಾಡ್ಕೊಳ್ತೀರಾ. ಹಾಗೆ ಟೆನ್ಷನ್ನಿಂದ ಹೊರ ಬರುವಂಥದ್ದು, ತುಂಬ ಒತ್ತಡದಲ್ಲಿ ಬದುಕ್ತಾ ಇದ್ರೆ ಆದಷ್ಟು ಅದರಿಂದ ಹೊರಗೆ ಬಂದು ಜೀವನ ಮಾಡಿ ಎಷ್ಟು ಮಾನಸಿಕವಾಗಿ ನೀವು ಒತ್ತಡಕ್ಕೆ ಒಳಗಾಗ್ತೀರೋ ಅಷ್ಟು ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗ್ತದೆ. ಜೊತೆಗೆ ಕನಿಷ್ಠ 1 ಗಂಟೆಗಳ ಕಾಲ ವ್ಯಾಯಾಮ, ಯೋಗ ಅಥವಾ ವಾಕ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಕೂಡ ದೇಹದ ಉಷ್ಣತೆಯನ್ನು ಹೊರಗಾಕ್ಲಿಕ್ಕೆ ದೇಹ ಸ್ಪಂದಿಸ್ತದೆ. ಸೊ ಇದೆಲ್ಲವನ್ನು ನೀವು ಗಮನದಲ್ಲಿಟ್ಕೊಂಡು ಆರೋಗ್ಯಕ್ಕೆ ಅಂತ ನೀವು ಸಮಯ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ನೀವು ಯಾವ ಸಂಪಾದನೆಯೂ ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಲಿಕ್ಕೆ ಬರೋದಿಲ್ಲ. ಜೊತೆಗೆ ಮಾರಣಾಂತಿಕ ಕಾಯಿಲೆಗಳನ್ನು ನೋಡಬೇಕಾಗತ್ತೆ. ಎಚ್ಚರಿಕೆ ವಹಿಸಿ. ನಮಸ್ಕಾರ.